ಖುಷಿ, ಏ ಖುಷಿ, ಬಾರ ಇಲ್ಲೇ. ಏನ್ರಿ ಅತ್ತಿಯರ? ಅಯ್ಯಯ್ಯ, ಒಲಿ ಮೇಲೆ ಉಪ್ಪಿಟ್ಟು ಮಾಡಕತ್ತಿದ್ದೆ ರೀ. ಹುಳ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟೇನ್ರಿ. ನೀರು ಕುದಿಯಾಕತ್ತಾವ, ಏನು ಉಪ್ಪಿಟ್ಟು ಹಾಕಿ ತಿರುವುದಂದ ನೋಡ್ರಿ, ಇದು ರವಾ ಹಾಕಿ. ಅಲ್ಲಿ ಉಪ್ಪಿಟ್ಟು ಯಾಕೆ ಮಾಡಿ ನೀನು? ಅಯ್ಯೋ ಹೊಣೆ ಬಾರ್ಗೊಣೆ ಚೌತಿ. ಆತ್ ತಗೋ, ಮುಸ್ರಿ ಬಾರಿಗೆ ಅದು ಇನ್ನು ಒಂದ್ ಡಬ್ರಿ ಉಪ್ಪಿಟ್ಟು. ಅಯ್ಯಯ್ಯ, ಮುಸ್ರಿ ಡಬ್ರಿಗೆ ಯಾಕ್ರಿ? ನಾವು ನಾವು ನಮ್ ಡಬ್ರಿಗೆ ಹಾಕೋಬೇಕಲ್ಲ ಹೊಟ್ಟಿಗೆ ಹೊಟ್ಟಿಗೆ. ಅಯ್ಯ ನಿನ್ನ ನಿನ್ನ ನಿನ್ನ, ಅಲ್ಲಿ ಮುಂಜಾನೆ ಹೇಳಿಲ್ಲ ನಿಂಗ ಮದ್ವೆಗೆ ಹೋಗ್ಬೇಕು ಇವತ್ತು ನಾವು ಅಂತಂದ? ಉಪ್ಪಿಟ್ಟು ಯಾಕೆ ಮಾಡಕ್ ಹೋಗಿದ್ದಿ? ಅಯ್ಯೋ ಅಯ್ಯೋ, ಇದೊಳೆ ಆತಲ್ರಿ. ಮತ್ತೆ ಏನು ಉಪವಾಸ ಹೋಗ್ತೀರೇನ? ಈಗ ಉಪವಾಸ ಇರ್ತೀರಿ, ಮುಂಜಾನೆ ನಾಷ್ಟ ಏನು ಬೇಡನ್ರಿ? ಊಟ ಇರೋದಿನ ಮಧ್ಯಾಹ್ನ 1 ಗಂಟೆ 1:30ಗೆ. ಅಯ್ಯ ನೀನ ನೀನ, ಉಪ್ಪಿಟ್ಟು ತಿಂದ್ರ ಹೊಟ್ಟೆ ಕಾಂಕ್ರೀಟ್ ಅದು ಕಲ್ಲು ಹಾಕದಂಗ ಆಗತ್ತ ಬರೇ. ಮತ್ತೆ ಹೊಟ್ಟೆ ಹಸಿಬೇಕಲ್ಲ ಇಲ್ಲಿ ಅಲ್ಲಿ ಊಟಕ್ಕ. ಮದ್ವೆಗೆ ಹೋಗೋದ ಊಟಕ್ಕ ನಾವು, ಮತ್ತೆ ಊಟ ಮಾಡ್ಲಾರಂಗ ಬರೋಣ? ಒಂದ್ ಕೆಲಸ ಮಾಡ, ಚುಮ್ಮರಿ ಹಚ್ಚ, ಚುಮ್ಮರಿ ತಿಂದು ಹೋಗ್ಬಿಡೋಣ ಬಡ ಬಡ ಚಾ ಕುಡ್ದ. ಚುಮ್ಮರಿ ಯಾಕೆ ತಿಂತೀರಿ ಬಿಡ್ರಿ, ಟೈಮ್ ಆಗಿ 9:30 ಆಗೈತೆ. 10 ಗಂಟೆ 11, 12 ಗಂಟೆ, 12:30ಗೆ ನಾವು ರೆಡಿ ಆಗಿ ಹೋಗ್ತೀವಿ. 1 ಗಂಟೆಗೆ ಸೀದಾ ಊಟಕ್ಕೆ ಹೋಗ್ಬಿಡೋಣ ತಗೋರಿ. ಮತ್ತೆ ಯಾಕ್ ಚುಮ್ಮರಿ? ರೊಕ್ಕ ಉಳಿತಾವಲ್ಲ, ಮತ್ತೆ ಚುಮ್ಮರಿ ಉಳಿತಾವು. ಅಯ್ಯ ನನ್ನ ಸೊಸಿ, ಈಗ ನೀ ನನ್ನ ಸೊಸೆ ಅದ್ ನೋಡು. ಗೌರಕ್ಕನ ಸೊಸೆ ಅಂದ್ರೆ ಹಿಂಗೆ ಇರ್ಬೇಕು. ಚಲೋ ಆತ ಬಿಡು. ಹೋಗ್ ಒಂದ್ ಕಪ್ ಚಾ ಮಾಡ್ಕೊಂಡ್ ಬಂದ್ಬಿಡು. ಚಾ ಕುಡಿದು ಕುಂತು ಬಿಡೋಣಂತ. 2 ತಾಸ್ ಮಟ ಮಿಸ್ಗದ ಬೇಡ, ಸೀದಾ 1 ಗಂಟೆಗೆ ಊಟಕ್ಕೆ ಹೋಗ್ಬಿಡೋಣಂತ ಮೊದ್ಲೇ ಪಂತಿಗೆ. ಅಯ್ಯೋ ಅಯ್ಯೋ, ಶಿವ ಶಿವ, ಹರ ಹರ. ಆತ್ ಬಿಡು. ಅತ್ತಿಯರ, ಬೇಕಾರ ನೀವು ಇದು ಏನದು ಚಾ ಕುಡೀರಿ. ಆಗ ಒಂದಿಟ್ಟು ಉಪ್ಪಿಟ್ಟು ತಿರ್ಕೊಂಡ್ ತಿಂತೇನ್ರಿಪ್ಪ. ಮತ್ ಮಾವರಿಗೂ ಬೇಕಲ್ರಿ, ಮತ್ ನಮ್ಮ ಮನೆಯವ್ರಿಗೂ ಬೇಕು. ಅವ್ರೇನು ಉಪವಾಸ ಇರ್ತಾರ? ನಾವೇನ್ ಬಿಡ್ರಿ, ಮದುವೆ ಹೋಗ್ತೀವಿ ಅಂತಂದು ಕುಂದಿರ್ತೀವಿ. ಅವ್ರೇನ್ ಮಾಡ್ಬೇಕು ಪಾಪ ಗಂಡ್ಮಕ್ಳು. ಅಯ್ಯೋ ಅಯ್ಯೋ, ಹೌದ್ ನೋಡ, ನನ್ ತಲೆ ಒಂದಿಟ್ಟು ಬರ್ಲೇ ಇಲ್ಲ ಅದು. ಆತ್ ತಗೋ, ನೀವು ಮೂರು ಮಂದಿ ತಿನ್ರೆ, ಮತ್ತೆ ಇನ್ನೊಂದ್ ಸ್ವಲ್ಪ ಉಳಿತೈತಿ. ಅದ ಬೇಕಾ ಮಧ್ಯಾಹ್ನಕ್ಕ ಅವ್ರಿಬ್ರು ತಂಗಿ ಮಗ ತಿಂತಾರ. ನಾವು ಅಲ್ಲಿ ಬೇಷೆ ಚಲೋ ಮಜಾ ಮಜಾ ಊಟ ಮಾಡ್ಬರೋ ಅಂತ. ಅತ್ತಿಯರ, ಇಷ್ಟು ಕಂಜೂಸ್ ಮಾಡಿ ಮಾಡಿ ಆ ರೊಕ್ಕ ದುಡಿದು ಎಲ್ಲಿ ಇಡ್ತೀರಿಪ್ಪ? ಅಯ್ಯೋ ಅಯ್ಯೋ, ಲೇ, ಮನಿ ಬಾಳೆ ಅಂದ್ರೆ ಹಿಂಗೆ ಇರ್ತೈತಿ. ನೀನು ಕಲಿಬೇಕು, ನೀನು ಬಾಳ ಐತಿ ಕಲಿಯೋದು. ಕಲಿಸ್ತೀನಿ ನಿನಗೆ ಸ್ವಲ್ಪ ಸ್ವಲ್ಪ. ಅನ್ನ ದಿನಕ್ಕ ಎಲ್ಲ ಆಗುದಿಲ್ಲ. ಹೋಗ್ ಹೋಗು. ಆತ್ ತೋರಿ. ಮತ್ತೆ ಬಡ ಬಡ ಉಪ್ಪಿಟ್ಟು ತಿರುವಿ ಬಡ ಬಡ ತಿಂದು ರೆಡಿ ಆಗ ಹೋಗೋಣಂತ. ತಯಾರಾಗ. ಮತ್ತೆ ಹಂಗ ನಿಂದ್ರಬೇಡ ನೀನು. ಒಂದ್ ತಾಸ್ ಗಟ್ಲೆ ಕಣಿ ಮುಂದ್ ಮಕ ಮೇಕಪ್ ಮಾಡ್ಕೋಂತ. ಏನಂದ್ಯ? ಬಡ ಬಡ ತಯಾರಾಗ ಹೋಗೋಣಂತ, ಮತ್ತೆ ಲೇಟ್ ಆಕತಿ. ಅವರು ಬರ್ತಾರ, ರೇಣಕ್ಕ ಮತ್ತೆ ಲಚ್ಚಿ ಮತ್ತೆ ಮೀನಿ ಮತ್ತೆ ಸಲ್ಲಿ ಬರ್ತಾರ, ಉಷ್ಟ್ರು ಹೋಗೋಣಂತ. ಹ್ಮ್ ಹ್ಮ್ ಆತ್ ತೋರಿ ಅತ್ತೆರ. ಬಂದ್ರೇನ? ನಾವಿಬ್ರು ಬರಕ ನೀವಿಬ್ರು ಬರಕ ಸೇಮ್ ಆತ್ ನೋಡಿ ಟೈಮಿಂಗ್. ಹ್ಞೂ ನಮ್ಮ ಗೌರಕ್ಕ, ಮತ್ತೆ ಎಲ್ಲ ಕೆಲಸ ಮುಗೀತಾ? ಅದಕ್ಕೆ ಬನ್ನಿ ನೋಡು. ಇಬ್ರು ಒಂದ ನಮೂನಿ ತಗೊಂಡಿರ್ ನೋಡ್ರಿ ಆಂಟಿಯವರ ಸೀರಿ, ಮಸ್ತ್ ಅದಾವ್ರಿ ಇಬ್ರು. ಹ್ಞೂ ಇಲ್ಲೇ ಮನ್ ಮಾರಕ್ ಬಂದಿದ್ದ, ತಗೊಂಡಿದ್ವಿ ನೋಡ. ಯಾಕ್ರಿ, ಅವ್ರು ಮದ್ವಿ ಹೊಂಟ್ರಲ್ರಿ, ಸೀರೆ ಕೊಟ್ಟಿಲ್ಲನ್ರಿ ಅವ್ರು ನಿಮಗ ಮದ್ವ್ಯಾಗ ಹಾಕೊಂಬರಾಕ? ಅಯ್ಯೋ ಯವ್ವ, ಕೊಟ್ಟಾರ ಸೀರಿ. ಅವೇನ್ ಕಮ್ಮಿ ಹೋದವ ಯವ್ವ, ಚಾಸು ಹರಿಬೇಗ್ಯಾವ, ಮಸಿ ಹರಿಬೇಗ್ಯಾವ. ಅವನ್ನ ತಗೊಂಬಂದಾರ. ಅವನ್ನ ನಾಳೆ ಎದಕ್ಕರ ಹಿಂಗ ಫಂಕ್ಷನ್ ಯಾವ್ದಾರ ಇರ್ತೈತ್ ನೋಡು, ಮಾಡ್ಬಿಡ್ತೇವ ಅವನ್ನ. ಅವನ್ನ ಎಲ್ಲಿ ಉಟ್ಕೊಂಡ್ ಬರ್ತಾರ ಬಿಡ ಯವ್ವ. ಹ್ಞೂನವ್ವ, ನನಗೂ ಕೊಟ್ಟಿದ್ರ, ನಾನು ಉಟ್ಕೊಂಡ್ ಬಂದಿಲ್ವಾ, ಅಲ್ಲೇ ಇಟ್ಟೆ ನೋಡು. ಈಕಿ ಸಲ್ಲಿ ಮತ್ ಮೀನಿ ಬಂದಿಲ್ಲ ನೋಡಿನ. ಅಯ್ಯ ಗೌರಂದು ಅಕ್ಕ, ಹಮ್ಮಿ ಆಯೆ ಆಯೆ.
ಚಲೋ ಆತು ಬಿಡು. ಅಲ್ಲಿ ಸಲಿ ಯಾವಾಗ ನೋಡಿದ್ರು ಬರೀ ಅದೊಂದು ಬುರ್ಕಾ ಮತ್ತೆ ಮ್ಯಾಗ ಒಂದು ನಕ ಹಾಕೊಂಡ್ ಬಂದ್ಬಿಡ್ತೀಯಲ್ಲಿವ. ಆ ಸೀರೆ ಉಟ್ಕೊಂಡ್ ಬಂದ್ರೆ ಚಂದಾಗ ಬಾ ಒಂದಿನಾರ. ಅಯ್ಯಯ್ಯೋ ಗೌರಂದಕ್ಕ, हम भी अंदर पहने साड़ी साड़ी चमकी चमकी, वो हमारे जात में ನಮ್ದುಗೆ ಹಾಕೋಬೇಕಲ್ಲ ಬುರ್ಕೆಗೂ, ಅದಕ್ಕೆ ಹಾಕೊಂಡಿದ್ದೀನಿ, ಒಳಗಡೆ ಹಾಕೊಂಡಿದ್ದೀನಿ ಗೌರಂದು ಅಕ್ಕ. ಅಯ್ಯಯ್ಯ, ಒಳಗೆ ಹಾಕೊಂಡೇನ? ಅದಕ್ಕೆ ಅನ್ಯವ ನಾನು. ಯಾವಾಗ ನೋಡಿದ್ರು ಇದೊಂದು ಸಿಗಾಕೊಂಡ್ ಬಂದ್ಬಿಟ್ಟಿರ್ತೀಯ, ಅದಕ್ಕೆ ಮತ್ತೆ ಕೇಳಿದ್ನಿವ. ಹೋಗ್ಲಿ ಬಿಡು. ನಡ್ರಿ ಹೋಗೋಣ ಬಡ ಬಡ, ಹಂಗಂದ್ರೆ ಹೊತ್ತಾಗತ್ತಾನ. ಮೀನಿ, ನೀ ಒಂದ್ ಚಲೋ ಸೀರೆ ಉಟ್ಕೊಂಡ್ ಬರ್ಬಾರ್ದನ್ಲೆ? ಆ ಇದೇನೋ ಒಂದ್ ಚೂಡಿದಾರ ಸಿಗಾಕೊಂಡ್ ಬಂದ್ಬಿಡ್ತೀವ. ಅಯ್ಯಯ್ಯ ಗೌರಕ್ಕ, ಹೋಲ್ ಬಿಡ ಯವ್ವ, ಸೀರಿ ಜಂಜಾಟ ಉಟ್ಕೊಳಕ ಕಷ್ಟ ನನಗ. ಇದೊಂದ್ ಚೂಡಿದಾರ ಆರಾಮಾಗಿ ಒಂದು ಪ್ಯಾಂಟ್ ಒಂದ್ ಅಂಗಿ ಮ್ಯಾಗ ಒಂದ್ ದುಪಟ್ಟ ಹಾಕೊಂಡ್ಬಿಟ್ರೆ ಮುಗೀತವ. ಅದನ್ನೆಲ್ಲಿ ಪಿನ್ ಹಾಕೋರ, ನಿಲ್ಗಿ ಮಾಡ, ಸೆರಗ ಮಾಡ, ಹೋಗ ಯವ್ವ. ಹಂಗ ನಿಮ್ಮ ನಿಮ್ಮ ಈಗಿನಾರ ಉಟ್ಕೊಳಕ ವಲ್ಲೆ ಅಂತಾರ ಸೀರಿ ಪಾರಿ. ಅವ ಚಂದಲಿ ಲಕ್ಷಣ ಕಾಣ್ತಾವ, ಇವೇನ್ ಬಿಡ ಯವ್ವ. ನಡ್ರಿ ಹೋಗೋಣ ಹಂಗಂದ್ರ, ಬಡ ಬಡ ಹೊತ್ತಕತಿ. ಮತ್ ನಾವೆಲ್ಲ ಮಾತು ಹಚ್ಕೊಂಡ್ ನಿಂತ್ರ ಮುಗೀತ್ ನೋಡು. ಅಲ್ಲ, ಅಲ್ಲಿ ಇದು ಏನದು, ಊಟಕ್ಕ ಒಂದನೇ ಪಂಕ್ತಿನ ಕುಂತು ಬಿಡೋಣಂತ, ಅಂದ್ರೆ ಎಲ್ಲ ಊಟ ಸಿಗುತ್ತೆ ಲಗು ಲಗು ಲಗು. ನಮ್ಮತ್ತಿಗೆ ಬರೀ ಊಟದ ಚಿಂತೆ. ಏ ಜೀನ್ ಜಿಂಕ್ ಅದಾಳ ನಮ್ಮತ್ತಿ, ಎಲ್ಲಿ ಗಳಿಸಿ ಗಳಿಸಿ ಎಲ್ಲಿ ಇರ್ತಾಳ ಏನ. ಮಗಳಿಗೆ ಮಗಳದಾಳಲ್ರಿ, ಮಗಳಿಗೆ ಕೊಡ್ತಾಳ ಮತ್ತೇನೈತಿ. ಹೂನವ ಗೌರಕ್ಕ, ನಡಿ ಹೋಗುನ್ ಲಗು ಲಗು. ಮತ್ತ ಆಮೇಲೆ ನೀಡೋರು ಬ್ಯಾಸರ ಮಾಡ್ಕೊಂತಾರ. ಅವು ಎರಡನೇ ಪಂಕ್ತಿ ಮೂರನೇ ಪಂಕ್ತಿ ಅಂದ ಕೂಡಲೇ ಸ್ವೀಟ ಸಿಗಂಗಿಲ್ಲ. ಒಂದನೇ ಪಂಕ್ತಿ ಕುಂತ್ಬಿಟ್ರ ಪದಚ್ಚಿರಿ ಎಲ್ಲ ಚಲೋ ಸಿಗುತ್ತ. ಅದೇನೈತಲ್ಲ ಗಾದೆ ಮಾತೈತಲ್ಲ ಅದು, ಮುಂದುಂಡರ್ ಮುತ್ತೈದರಂತೆ, ಹಿಂದುಂಡರ್ ರಣ ಉಂಡ್ರಂತ, ಹಂಗಾತಿದ. ನಡಿ ನಡಿ ಹೋಗು ನಡಿ ಪಟ ಪಟ. ಲೇ, ಹೋಗು ನಡಿ ಹೋಗು ನಡಿ ಅಂತ್ರಿ. ಆಟೋ ಹತ್ರಿ. ನಾವ್ ನೋಡಿದ್ರೆ ಆರು ಮಂದಿ ಇದೀವಿ. ಆ ಆಟೋ ಹೊಡಿ ಒಂದ್ ತಮ್ ತಮ್ಮ. ನಡಿ ಮುಂದ್ಕತ್ ಹೋಗೊಂಡ್ ಬರ್ರಿ, ಎರಡು ಹೆಜ್ಜೆ ಸಿಗ್ತಾವ, ಅಲ್ಲಿ ಜಗ್ ನಿಂತಿರ್ತಾವ. ನಾವು ಮದ್ವಿಗೆ ಹೋಗಿ ಊಟ ಮಾಡ್ಕೊಂಡ್ ಬರ್ತೇವ್ರಿ, ನೀವು ಬಡ ಬಡ ಊಟ ಮಾಡ್ರಿ. ಹೋಗೋಕ್ಕಿಂತ ಮುಂಚೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ವಿಡಿಯೋ ಹೆಂಗ ಅನಸ್ತಂತಂದ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. Thank you.